ನಮಸ್ತೆ ಫ್ರೆಂಡ್ಸ್. ಪುಷ್ಪ, ನೀ ನಮಸ್ತೆ ಬರ. ನಮಸ್ತೆ, ನಮಸ್ತೆ. ಶ್ರೀಚೇಟ, ನಮಸ್ತೆ ಬರ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಆಕ್ಚುಲಿ ಇವತ್ತಿನ ವ್ಲಾಗ್ ಬಂದು ನಾವು ಆ, ನಾನು ನನ್ನ ಫ್ಯಾಮಿಲಿ, ಹಾಗೆ ಸೃಜಿತ್ತು ಅವನ ಫ್ಯಾಮಿಲಿ, ಹಾಗೆ ನಮ್ಮ ಸತೀಶ್ ಚೇಟ ಮತ್ತೆ ಅವ್ರ ಫ್ಯಾಮಿಲಿ, ಮೂರು ಫ್ಯಾಮಿಲಿ ಸೇರ್ಕೊಂಡು ಆ, ನಮ್ಮೊಬ್ರು ಕೊಲೀಗ್ ಮ್ಯಾರೇಜ್ ಇದೆ ವಯನಾಡಲ್ಲಿ. ಸೊ ಅಲ್ಲಿಗೆ ಹೊರಟಿದ್ದೀವಿ. ಹೊರಟಿದ್ದೀವಿ ಅಂದ್ರೆ ಬ್ಯಾಂಗ್ಳೂರಿಂದ ಹೊರಟಿದ್ದೆ ಆಕ್ಚುಲಿ ನಾವು. ಈಗ ಆಲ್ಮೋಸ್ಟ್ ಮೈಸೂರು ರೀಚ್ ಆಗಿ, ಯಾವ ರೋಡ್ ಇದು?
ಊಟಿ ರೋಡ್.
ಊಟಿ ರೋಡ್. ಊಟಿ ರೋಡಲ್ಲಿ ಹೋಗ್ತಾ ಇದ್ದೀವಿ. ಸೊ ಇವಾಗ ಯಾಕೋ ಒಳ್ಳೆ ವ್ಲಾಗ್ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಆಲ್ರೆಡಿ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ, ಎಲ್ಲರೂ ಇದ್ದೀವಿ ಇಲ್ಲಿ ಕಾರಲ್ಲಿ. ನಮಸ್ಕಾರ. ಹಾಗಾದ್ರೆ ಬನ್ನಿ ಓಡೋಣ. ಅಲ್ಲೋಗಿ ಆ ಅವರ ಮದುವೆ ಸ್ಟೈಲು ಯಾವ ತರ ಇರುತ್ತೆ, ಅವರು ಯಾವ ತರ ಒಂದು ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ ಅಂತ ನೋಡೋಣ ಸ್ನೇಹಿತರೆ. ಹಾಗೆ ನಮ್ ಜೊತೆ ಇಬ್ರು ವಿ ಐ ಪಿಸ್ ಇದ್ದಾರೆ. ಒಂದು V I P number one, ಇದು V I P number two. ಅಯ್ಯೋ, ಎಲ್ಲಿ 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 ಎಲ್ಲಿ? ಸೊ ಇವರಿಬ್ಬರು ಕೂಡ ಜೊತೆಗೆ ಇರೋದ್ರಿಂದ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಹೊರಟಿದೀವಿ. ಇದು ಯಾವ ಟೋಲ್ ಇದು?
ಮೈಸೂರು ರೋಡ್, ಮೈಸೂರು ಗೂಡಲೂರು.
ಮೈಸೂರು ಊಟಿಗೆ ಹೋಗೋ ರೋಡು ಟೋಲು ಕ್ರಾಸ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ಸ್ವಲ್ಪ ಲೈಟ್ ಆಗಿ ಮಳೆ ಬೀಳ್ತಾ ಇದೆ. ಪಾರು, ಹಾಯ್ ಫ್ರೆಂಡ್ಸ್, ನಾನು ಚಾಕ್ಲೇಟ್ ತಿಂತಾ ಇದ್ದೀನಿ. ಬೇಕಾ? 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 ತೋರ್ಸು, ಬೇಕಾ ಕೇಳು. ನಮಗೆ ಬೇಕಾ ಕೇಳಿ, ಚಾಕ್ಲೇಟ್ ಬೇಕಾ ಕೇಳಿ. ಅದ ಬೇಕಾ? ಬನ್ನಿ ಫ್ರೆಂಡ್ಸ್, ಚಾಕ್ಲೇಟ್ ತಿನ್ನೋಣ.
ഏ അമ്മേൻ്റെ അടുത്തുണ്ട്.
ಹಾ,
അതാണ് നിന്റെ ബാക്കിൽ നിന്റെ ആ സ്പീഡ് കഴിച്ചില്ല നമ്മളെല്ലാവരും.
ವಯನಾಡ್ ರೋಡೆಲ್ಲ ಚೆನ್ನಾಗಿದೆ ಅಲ್ಲ? Bye bye bye, tata, bye bye, see you, ಬಾಜಿಯಾ.
ನಮಗೆ ನಿದ್ದೆ ಬರ್ತಾ ಇದೆ, ನಾನು ಜೂಜು ಮಾಡಬೇಕು. ಜೂಜು ಮಾಡಿ ಎದ್ಮೇಲೆ ಸಿಗ್ತೀನಿ, ಸರಿನಾ? ಬಾಯ್ ಬಾಯ್. ಸ್ನೇಹಿತರೆ, ಇಲ್ಲಿ ನೋಡಿ ಸೂರ್ಯಕಾಂತಿ ಹೂವ ಹೂವ. ಸೂರ್ಯ ಆ ಕಡೆ ಇರೋದನ್ನೆಲ್ಲ ಆ ಕಡೆ ತಿರ್ಕೊಂಡಿದೆ. ಕಮ್ಮಿ ಇದೆ ಆ್ಯಕ್ಚುಲಿ, ಇನ್ನೂ ಆಲ್ಮೋಸ್ಟ್ ಎಲ್ಲ ಕಿತ್ಕೊಂಡಿದ್ದಾರೆ ಅನ್ಸುತ್ತೆ. ಅಲ್ಲಿದೆ ನೋಡಿ, ಒಳಗಡೆ ಇದೆ, ಚೆನ್ನಾಗಿದೆ. ಹ್ಮ್ ಬೇರೆ ಕಡೆ ಸಿಕ್ಕರೆ ಹೋಗೋಣ. ಪಾರು, ಅವಳಿಗೆ ನಿದ್ದೆ ಬಂದಿದೆ, ಫಸ್ಟ್ ನಿದ್ದೆ ಮಾಡಬೇಕು. ಇಲ್ಲೊಬ್ಳು ಆಲ್ರೆಡಿ ನಿದ್ದೆ ಮಾಡಿದಾಳೆ. ನಿದ್ದೆ ಮಾಡಿದಾಳಾ?
ನಿದ್ದೆ
ಹಾ. ಸತೀಶ್ ಏಟ
ಇದೇ ಪ್ರಪಂಚ.
ഇവിടെ തന്നെ ഉണ്ട്,
അവിടെ തന്നെ ഉണ്ട്.
അവിടെ തന്നെ വേണം.
ಮಳೆ ಮಳೆ ಬೇರೆ ಬರ್ತಾ ಇದೆ ನೋಡಿ ಸ್ನೇಹಿತರೆ, ಫುಲ್ ಮಳೆ ಆಕ್ಚುಲಿ ಈ ಕಡೆ. ಇನ್ನು ಇನ್ನು ಬಂಡೀಪುರ ಫಾರೆಸ್ಟ್ ಹತ್ತತ್ರ ಹೋಗ್ತೀವಿ.
ചിന്നു, നമ്മൾ അന്ന് പോയില്ലേ, നാട്ടിൽ പോയില്ലേ?
ಅಲ್ಲಿ ಹೋಗೋಕಷ್ಟರಲ್ಲಿ ಫುಲ್ಲು ಮಳೆ ಜಾಸ್ತಿ ಇರುತ್ತೆ, ಫಾರೆಸ್ಟ್ ಏರಿಯಾ ಅಲ್ವಾ.
അപ്പൊ നിർത്തി ഇവിടെയാണ്, ഇങ്ങനെ നടക്കാൻ വേണ്ടിട്ട്.
ಈಗಲೇ ನೋಡ್ತಾ ಇರ್ಬೋದು, ಒಂಥರ ಫುಲ್ ಬ್ಲ್ಯಾಕ್ ಆಗಿದೆ. ಲೈಟಾಗಿ ಮಳೆ ಸ್ಟಾರ್ಟ್ ಆಗಿದೆ ಇವಾಗ. ಇನ್ನು ಎಷ್ಟು ದೂರ ಇದೆ ಇದಕ್ಕೆ
ಇನ್ನೊಂದು ನೈಂಟಿ ಕಿಲೋಮೀಟರ್ ಫಾರೆಸ್ಟ್ಗೆಲ್ಲ, ಫಾರೆಸ್ಟ್ಗೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಕಿಲೋಮೀಟರ್ ಇರುತ್ತೆ.
ಫಾರೆಸ್ಟ್ಗ? ಅಲ್ಲಲ್ಲ, ಫಾರೆಸ್ಟ್ ಇದಕ್ಕೆ ಇನ್ನೊಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸಲ್ಲಿ ಫಾರೆಸ್ಟ್ ರೀಚ್ ಆಗ್ತೀವಿ. ಮೋಸ್ಟ್ಲಿ ನಾವು ಫಾರೆಸ್ಟಿಗೆ ಹೋಗಿ ರೀಚ್ ಆಗೋಷ್ಟರಲ್ಲಿ ಲೈಟಾಗಿ ಕತ್ಲೆ ಆಗಿರುತ್ತೆ ಅನ್ಕೋತೀನಿ. ಸೊ ಯಾವ ವಿಡಿಯೋ ಮಾಡಿದ್ರು ಕೂಡ ಏನೂ ನೋಡೋಕ್ಕಾಗಲ್ಲ ಅಲ್ಲಿ.
ಅಂದ್ರೆ ವಾಪಸ್ ಬರೋ ಟೈಮಲ್ಲಿ ತಗೊಂಡು
ವಾಪಸ್ ಬರೋ ಟೈಮಲ್ಲಿ ಬೇಕಾದ್ರೆ ನಾಳೆ ನಮಗೆ ಅಲ್ಲಿ ಫಾರೆಸ್ಟಲ್ಲಿ ವೀಡಿಯೋಸ್ ಮಾಡ್ಬೋದು. ಲಾಸ್ಟ್ ಟೈಮ್ ಹಿಂಗೆ ಒಂದ್ಸರಿ ಆಗಿತ್ತು, ಇದೇ ರೋಡಲ್ಲಿ ಹೋಗಿ ಬರ್ಬೇಕಾದ್ರೆ ಬಂಡೀಪುರ ಫಾರೆಸ್ಟಲ್ಲಿ ಫಾರೆಸ್ಟು ಡಿಪಾರ್ಟ್ಮೆಂಟ್ ಅವ್ರು ಬಂದು ಫೈನ್ ಹಾಕಿದ್ರು. ಆ್ಯಕ್ಚುಲಿ ಅಲ್ಲಿ ಗಾಡಿ ನಿಲ್ಲಿಸೋ ಹಾಗಿಲ್ಲ, ಹಾಗೆ ಅಲ್ಲಿ ಏನಾದ್ರು ಪ್ರಾಣಿಗಳಿದ್ರೆ ಅದಕ್ಕೆ ಏನೋ ಫುಡ್ಡು ಅದು ಇದನ್ನು ಕೊಡೋ ಹಾಗಿಲ್ಲ. ಸೊ ಅದೆಲ್ಲ ಗೊತ್ತಿದ್ರು ಲಾಸ್ಟ್ ಟೈಮು ಒಂದ್ಸರಿ ನಾವು ಅದೇ ಥರ ಗಾಡಿ ನಿಲ್ಲಿಸ್ಬಿಟ್ಟು ಏ ನೋಡೋಣ ಇರು ಅಂದ್ಕೊಂಡು ಕೊಡೋಕ್ಕೂ ಎಲ್ಲ ಹೋಗಿದ್ವಿ. ನವಿಲ್ ಸಿಕ್ಕಿತ್ತು, ನವಿಲ್ಗೆ ಚಿಪ್ಸ್ ಕೊಡಕ್ಕೆ ಹೋಗಿದ್ವಿ. ನವಿಲ್ಗೆ ಚಿಪ್ಸ್ ಕೊಡ್ತಾ ಇದ್ವಿ. ಒಳ್ಳೆ ಫಿಲಮಲ್ಲಿ ಬಂದು ಅಟ್ಯಾಕ್ ಮಾಡ್ತಾರಲ್ಲ ಆ ಥರ ಬಂದು ಕಾರ್ ಮುಂದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಫೈನ್ ಹಾಕಿದ್ರು. ಸೊ ಅದರಿಂದ ಈ ಸರಿ ಸ್ವಲ್ಪ ಹುಷಾರಾಗಿರ್ಬೇಕು. ಸೊ ಯಾವುದೇ ರೀತಿ ಗಾಡಿ ನಿಲ್ಸೋದಾಗ್ಲಿ, ಪ್ರಾಣಿಗಳಿಗೆ ಒಂದು ಫುಡ್ ಕೊಡೋದಾಗ್ಲಿ ಏನು ಮಾಡೋಕ್ಕೆ ಹೋಗಲ್ಲ. ಮಳೆ ಫುಲ್ ಜೋರಾಯಿತು, ಇನ್ನು ಫುಲ್ ಮಳೆನೇ ಅಲ್ಲ, ಇನ್ನು ಫಾರೆಸ್ಟ್ ಹತ್ತತ್ರ ಬರ್ತಾ ಇದೆ. ಓ ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ಫಾರೆಸ್ಟ್ ಒಳಗಡೆ ಎಂಟ್ರ್ ಆದ್ರೆ ಫುಲ್ ಮಳೆ ಇರುತ್ತೆ.
ಫಾರೆಸ್ಟ್ ಮಳೆ ಜಾಸ್ತಿ ಆಗುತ್ತೆ.
ಇಲ್ಲಿ ನೋಡಿ, ರೋಡೇ ಕಾಣಿಸ್ತಾ ಇಲ್ಲ, ಅಷ್ಟು ಜೋರಿದೆ ಮಳೆ.
ಈ ಕಡೆ ಆ್ಯಕ್ಚುಲಿ ಸ್ನೇಹಿತರೆ ಸಿಂಗಲ್ ರೋಡು, ಯಾಕೆಂದರೆ ಡಬಲ್ ರೋಡ್ ಆದರೆ ಹೆಂಗೋ ಸ್ವಲ್ಪ ಸ್ಪೀಡಾಗಿ ಹೋಗ್ಬೋದು. ಸೊ ಸಿಂಗಲ್ ರೋಡ್ ಆಗಿರೋದ್ರಿಂದ ಓವರ್ಟೇಕ್ ಮಾಡೋಕ್ಕೆಲ್ಲ ಸ್ವಲ್ಪ ಕಷ್ಟ. ನೋಡ್ತಾ ಇರ್ಬೋದು. ಇವಾಗ ನಾವು ಆಲ್ಮೋಸ್ಟ್ ನಂಜನಗೂಡೆಲ್ಲ ದಾಟಿ ಇನ್ನೇನು ಬಂಡೀಪುರ ಫಾರೆಸ್ಟ್ ಹತ್ತತ್ರ ಬರ್ತಾ ಇದ್ವಿ. ಎಲ್ಲ ಇನ್ನೂ ಎ ಸಿ ಹಾಕಿ ಎ ಸಿ ಹಾಕಿದ್ಯಾ?
ആ.
ಇನ್ನು ಫುಲ್ ಚಳಿ ಇರುತ್ತೆ, ಎ ಸಿ ಹಾಕಿದ್ರು ನಡೆಯುತ್ತೆ.
എ സി അല്ലെങ്കിൽ നമ്മ ഗ്ലാസ് കാണില്ല.
ಹಾ ಹಾ ಇದಕ್ಕೆ ಇದಕ್ಕೆ ಹಾಕು ಅಷ್ಟೇ ಗ್ಲಾಸ್ಗೆ.
എ സി കൊണ്ട് അതിനോട്ട് ഇട്ടാണ്.
ಹ್ಮ್ ಅದೇ ഞങ്ങൾ ഇങ്ങനെ സംസാരിച്ച് സംസാരിച്ച് എല്ലാവരും സംസാരിക്കുമ്പല്ലേ ആവി വരുന്നത്. ആ സൈഡിലൊക്കെ ആയിട്ടുണ്ടാവും. ಆ ഒരു ചെടി നട്ടതാ ಒಂದೆಂದು ಇದು ಗಿಣಿ ಕೊಡ್ತೀವಲ್ಲ ಗಿಣಿಗೆ, ಅ- ಅದೇ ತಗೊಂಡೋಗಿದೆ ನಿಮ್ಮ ಮನೆಯಿಂದ. ಅದಕ್ಕೆ ನಾನು ಇತ್ತಂದಿದ್ದೆ ಸನ್ಫ್ಲವರ್ ಸೀಡು. ಅದನ್ನು ಸುಮ್ಮನೆ ಪಾಟಲ್ಲಿ ಹಾಕಿದೆ ಅಷ್ಟೇ. ಎಷ್ಟು ಚೆನ್ನಾಗಿ ಬಂದಿದ್ದು ಗೊತ್ತಾ, ಒಂದು ಹೂವು ಆಗಿತ್ತದ್ರೆ.
നോക്ക് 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 നോക്ക്
ಹಾ ಹಾ ಅಲ್ಲಿದೆ ನೋಡಿ ಸನ್ಫ್ಲವರ್ ಎಲ್ಲ ಆ ಕಡೆ ತಿರ್ಕೊಂಡಿದೆ.
അത് മറ്റേ ഇത് എന്റെ വീട്ടിലുണ്ട്, സൈറ്റല്ല.
ಸೊ ಸೂರ್ಯ ಮುಳುಗ್ತಾ ಇರೋದು ಆ ಕಡೆ ಆಗಿರೋದು ಎಲ್ಲ ಆ ಕಡೆ ತಿರ್ಕೊಂಡ್ಬಿಟ್ಟಿದೆ. ಅಲ್ಲೆಂತವ್ರು ಯೂನಿಫಾರ್ಮ್ ಇಟ್ಟಿണ്ടാವല്ലേ ಎಲ್ಲ ಒರೇ അങ്ങോട്ട്.
നോക്ക്, അവിടെ അങ്ങോട്ട് നോക്ക്.
ಸ್ನೇಹಿತರೆ ಇವಾಗ ಗುಂಡ್ಲುಪೇಟೆ ದಾಟಿ, ಇಲ್ಲ ಗುಂಡ್ಲುಪೇಟೆ ದಾಟಿಲ್ಲ ಅಲ್ಲ, ಗುಂಡ್ಲುಪೇಟೆಗೆ ರೀಚ್ ಆಗಿದ್ದೀವಿ. ಆ, ಇಲ್ಲಿಂದ ನಾವು ಇನ್ನೊಂದು ರೈಟ್ಗೆ ಡಿವಿಯೇಷನ್ ತಗೊಂಡು ಟುವರ್ಡ್ಸ್ ವಯನಾಡು ಸುಲ್ತಾನ್ ಬತ್ತೇರಿ ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಕೋഴിಕೋಡು ಒನ್ ಫಿಫ್ಟಿ ತ್ರೀ, ಲೆಫ್ಟ್ಗೆ ಹೋದರೆ ಚಾಮರಾಜನಗರ, ಸ್ಟ್ರೈಟ್ ಹೋದರೆ ಊಟಿ. ಊಟಿಗೆ ಇಲ್ಲಿಂದ ಬರೀ ಅರವತ್ತೆಂಟು ಕಿಲೋಮೀಟರ್ ಅಷ್ಟೇನಾ?
ഊട്ടി പോയാലോ?
ಆರಾಮಾಗಿ ಹೋಗ್ಬೋದಲ್ಲ ಊಟಿಗೆ?
ആ, വാ ചേട്ടാ, ലെഫ്റ്റ് ഇട്.
ಓ ಮೈ ಗಾಡ್, ಊಟಿಗ ರೈಟ್ಗ?
അല്ല, റൈറ്റ്.
ഇപ്പൊ എന്തിനാടാ മൂടി പോയിച്ച്?
ಮತ್ತೆ ನೀನು ಬಂದಿದ್ದೆ ನಿಕ್ಕೆ ಬಂದಿದ್ದೆ ನಿಕ್ ನೀನು?
അല്ലെങ്കിൽ വീഡിയോ കോൾ ಮಾಡಲ್ಲ.
അതെ.
ಅದೇ ಮ್ಯಾರೇಜ್ಗೆ ಹೋಗ್ತಿರೋದ್ರು ಊಟಿಗೆ ಹೋಗ್ಬೇಕಂತೆ. ಅಲ್ಲಿಂದ ವಿಡಿಯೋ ಕಾಲ್ ಮಾಡ್ಬಿಟ್ಟು hi happy married
വീഡിയോ ಮಾಡ್ಬಿಟ್ಟು
My life.
life.
Thank you, bye bye, see you.
ಒಳ್ಳೆ ಐಡಿಯಾ. ಅರವತ್ತೆಂಟು ಕಿಲೋಮೀಟರ್ ಅಂದರೆ ಇನ್ನೊಂದು one one and half hour reach ಆಗ್ಬೋದಲ್ಲ.
Forest ഫോറസ്റ്റ്
ghat section ಇದೆ, ಫಾರೆಸ್ಟ್ ಅಲ್ಲ ಹಂಗಾದ್ರೆ. ಬಟ್ ಊಟಿಗೆ ಹೋಗ್ತಾ ಇಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿಂದ ರೈಟ್ ತಗೊಂಡು ಅಲ್ಲಿ ನೋಡಿ ಸುಲ್ತಾನ್ ಬತ್ತೇರಿ ಅಂತ board ಹಾಕಿದ್ದಾರೆ, ಕಾಣಿಸ್ತಾ ಇದೆಯಾ?
Khan Bathery we are going.
Sultan Bathery right. So ಈ ಕಡೆಯಿಂದ ಹೋಗಿ ನಾವು ಇಲ್ಲಿ ರೈಟ್ ತಗೊಂಡು
Straight.
Wayanad. ಇದು ಹಂಗೆ ಹೋಗುತ್ತೆ ತಾನೆ ಲಾಸ್ಟ್ ಟೈಮ್ ಬಂದಿದ್ದು ರೋಡು.
ಹೌದು,
ಹಾಂ, ವಯನಾಡು ಇದು ಚೊರ ಚೊರಂ.
ചുരം ചുരം പോണ്ടല്ലോ.
ಇಲ್ಲ ಇಲ್ಲ, അവിടെ നമുക്ക്
ಓಕೆ, ಇಲ್ಲಿಂದ ರೈಟ್ ತಗೊಂಡ್ವಿ, ರೈಟ್ ತಗೊಂಡು ಹೋಗ್ತಾ ಇದೀವಿ ಸೀದಾ. ಇಲ್ಲಿಂದ ಒಂದು one hour one and half hour ಆಗುತ್ತೆ ನೋಡಿ. ಎಷ್ಟು ಆರಾಮಾಗಿ ಹೋಗ್ತಾರ, ವಾರೇ ವಾ.
അങ്ങനെ പോണല്ലേ?
ಜಾಗ ಬಿಡ್ರಪ್ಪ. ಹಾಯ್ ಸ್ನೇಹಿತರೆ, ಬಂಡೀಪುರ ಫಾರೆಸ್ಟ್ ಎಂಟರ್ ಆಗಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು, ಏನದು Kalpetta, Kalpetta sixty two,
Kalpetta, Kozhikode,
Kalpetta
Kozhikode one thirty five, Vadakka Vadakara Kochi.
Kochi two two ninety four Kochi.
Okay ಸ್ನೇಹಿತರೆ, ಇವಾಗೆಲ್ಲ ಚೆಕಿಂಗ್ ಇದೆ ಆ್ಯಂಡ್ ಇಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ ಐಟಮ್ಸು ಎಂಟ್ರಿ ಇಲ್ಲ, ಚೆಕ್ ಮಾಡ್ತಾರೆ.
നിങ്ങളെന്താ പ്ലാസ്റ്റിക് ഉണ്ട്
ಏ ಇಲ್ಲೂ ಇದು ಇದೆಯಾ, ಎಂಟ್ರಿ ಫೀಸ್ ಇದೆಯಾ?
ತರ್ಟಿ ತರ್ಟಿ ರುಪೀಸ್.
ചേട്ടാ? പ്ലാസ്റ്റിക് ബോട്ടിലുണ്ടല്ലോ,
ಏ ಇಲ್ಲ, ಮೋಸ್ಟ್ಲಿ ಎಲ್ಲಾದರೂ ತೆಗಿಯಲ್ಲ ಅನ್ಸುತ್ತೆ.
പ്ലാസ്റ്റിക് ബോട്ടിലുണ്ടല്ലോ.
പോകാം
ആ
ಆ ಬಾಟ್ಲಲ್ಲಿ ನೀರಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅನ್ಸುತ್ತೆ.
പോകാം പോകാം. തിരിച്ചു കൊണ്ടുവന്ന് നന്നായി.
ചേട്ടൻ ഹാൻഡ് ബ്രേക്ക് ഇടാണ്ട് എന്തും കളിക്കും.
ಯಾ ಹ್ಯಾಂಡ್ ಬ್ರೇಕ್ ಎಂದಿನ.
ഞാൻ വണ്ടി വിട്ട്
ഏയ് കൊച്ചുള്ളോണ്ട് വലിയ സീനൊന്നുമില്ല. രണ്ട് പിള്ളേർ.
ಓಕೆ,
ഇപ്പൊ
ಇಪ್ಪತ್ತು ರೂಪಾಯಿ ಎಂಟ್ರಿ ಫೀಸ್.
thank you.
Okay, ಇಲ್ಲಿ ಏಯ್ ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದಾಗ ಅಲ್ಲಿ ಇದು ಮಾಡಿದ್ರಲ್ಲ, ಇವತ್ತೇನು ಇದು ಮಾಡಿಲ್ಲ.
അല്ലല്ലോ,
ಬಟ್ ಸ್ಟಿಲ್ ಆದ್ರೂ ಕೂಡ ಫಾರೆಸ್ಟ್ ಎಂಟ್ರಿ ಆಗಬೇಕಾದ್ರೆ ಚಿಪ್ಸ್ ಪ್ಯಾಕೆಟ್ಗಳು, ಬಾಟ್ಲ್ಗಳು, ಬಾಟ್ಲ್ ಅಂದರೆ ಪ್ಲಾಸ್ಟಿಕ್ ಬಾಟಲ್ಸ್ ಅಷ್ಟೇ, ಸ್ಟೀಲ್ ಬಾಟಲ್ಸ್ ಅದೆಲ್ಲ ಇದ್ದರೆ ಯೂಸ್ ಮಾಡ್ಬೋದು.
അന്ന് നമ്മളന്ന്
ನೋಡೋಣ ಸ್ನೇಹಿತರೆ, ನಿಮ್ಗೆ ಅದೃಷ್ಟ ಇದ್ದರೆ ಏನಾದರೂ ಪ್ರಾಣಿಗಳು ನೋಡಲಿಕ್ಕೆ ಸಿಗ್ಬೋದು, ಇಲ್ಲ ಅಂದರೆ ಇಲ್ಲ.
മഴയല്ലേ ജിനോ?
ಯಾವುದಕ್ಕೂ ನಾನು ವಿಡಿಯೋ ಆನಲ್ಲೇ ಇಟ್ಟಿರ್ತೀನಿ, ಏನಾದ್ರು ಗ್ಯಾಪಲ್ಲಿ ಸಿಕ್ಕರೆ ನೋಡ್ಕೊಳ್ಳಿ. ನಾಯಿನೋ ನರಿನೋ ಆನೆ
ഇപ്പൊ പൊട്ടാ ಬೇಕಾ? ಅದೇ
ಹಿಂಗೆ ಏನೂ ಸಿಗ್ಲಿಲ್ಲ, ಏನೂ ಸಿಗ್ಲಿಲ್ಲ ಅಂದ್ರೆ ಇಲ್ಲೇ ಒಂದು ನಾಲ್ಕೈದು ಇದಾವೆ, ನೋಡ್ಕೊಳ್ಳಿ. ಬಟ್ ಏನು ಸಿಗ್ಲಿಲ್ಲ ಅಂದ್ರೆ ಮಾತ್ರ ಯಾವುದಕ್ಕೂ ಒಂದು ನೋಡಿಟ್ಕೊಂಡಿರಿ. ಓಕೆ, ಆಮೇಲೆ ಸಿಕ್ಕಿದ್ರೆ ಓಕೆ, ಪ್ರಾಣಿಗಳೆಲ್ಲ ಸಿಕ್ಕಿದ್ರೆ ಖುಷಿ ಪಡಿ,
ಡಿಲೀಟ್ ಮಾಡಿ, ಇಲ್ಲ ಅಂದ್ರೆ ನೀವು ಸೇವ್ ಮಾಡ್ಕೊಳ್ಳಿ.
ಹಾಂ ಸೇವ್ ಮಾಡ್ಕೊಳ್ಳಿ. ಹಾಂ, ಎಲ್ಲಿ ಹೋಯ್ತಾ?
ആ ഞങ്ങളെ ട്രോളും
ಅಯ್ಯೋ ಸ್ನೇಹಿತರೆ,
ಅದ
ಈ ಕಡೆ ಸಿಕ್ಕರೆ ಓಕೆ, ಈ ಕಡೆ ಕರೆಕ್ಟಾಗಿ ತೋರಿಸ್ಬೋದು.
ഇല്ല.
ಅಲ್ಲಿ ಹೋಯ್ತಲ್ಲ.
അത് ഈ കാണാൻ കിടക്കണുള്ളൂ.
ಹ್ಮ್
മാനിഷ്ടം പോലെ ഉണ്ടോ?
ಓಕೆ, ಜಿಂಕೆಗಳು ಹೋಯ್ತಲ್ಲಿ, ತೋರ್ಸಕ್ಕಾಗ್ಲಿಲ್ಲ. ಮುಂದೆ ನೋಡೋಣ, ಎಲ್ಲರೂ ಸಿಕ್ಕರೆ ತೋರಿಸ್ತೀನಿ.
ಸಿಗುತ್ತೆ.
ಇವಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡಿ, ಅಬ್ಬಾ ಎಷ್ಟು ಜಿಂಕೆಗಳಿದಾವೆ.
ചേട്ടാ എ സി ഓഫ് ചെയ്ത് പുറത്ത് ഇറങ്ങണ്ടേ?
ಹ್ಮ್
ಆ ನೋಡಿ ಮರಿ, ಐ ಎಷ್ಟೊಂದಿದಾವೆ ಅಪ್ಪ,
തണുപ്പൂടാ, മഴയല്ലേ?
ഉം, അതാ വേണ്ട.
ಸೂಪರ್.
എ സി ഇട്ടിട്ടില്ല.
പോയി എല്ലാം പോയി.
ഓക്കെ, ಇದು
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಅಬ್ಬಾ ಏನೂ ತೋರಿಸಿಲ್ಲ ಅಂತ ಮಾತ್ರ ಹೇಳಂಗಿಲ್ಲ ನೀವು. ನೋಡೋಣ ಮುಂದೆ ಬೇರೆ ಏನಾದರೂ ಪ್ರಾಣಿಗಳು ಸಿಕ್ಕರೆ ತೋರಿಸ್ತೀನಿ. ಇಲ್ಲಿ ಮೋಸ್ಟ್ಲಿ ಹಾ elephant ಸ್ನೇಹಿತರೆ, ಇಲ್ಲಿ ನೋಡಿ ಆನೆ.
ആന, elephant, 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 see that elephant.
ಅಯ್ಯೋ ಪಾಪ, ನೋಡೋದಕ್ಕೆ ಏನೂ ಇಲ್ಲ, ಊಟ ಇಲ್ಲದೆ ಒಣಗೋಗಿದೆ ಅದು ಪಾ. ಅಯ್ಯೋ ಬೋನ್ ಎಲ್ಲ ಕಾಣ್ತಾ ಇದೆ. ಆ್ಯಕ್ಚುಲಿ ಹಿಂಗೆಲ್ಲ ನಿಲ್ಲಿಸ್ಬಾರ್ದು, ಕರೆಕ್ಟಾಗಿ ಹೇಳ್ಬೇಕು ಅಂದರೆ ಮೂವಿಂಗಲ್ಲಿ ಇರಬೇಕು ಗಾಡಿಗಳು, ಏನು ಹೇಳೋಕ್ಕಾಗಲ್ಲ ಇದು. ಅಯ್ಯೋ ನೋಡಿ, ಸರಿಯಾಗಿ ಊಟ ಇಲ್ಲ, ಊಟ ಇಲ್ದಿರೋ ಕಾರಣ ಇವೆಲ್ಲ ಏನು ಮಾಡೋಕ್ಕಾಗಲ್ಲ.
ജാസ്തി നമുക്ക് നിർത്താൻ പറ്റില്ല കേട്ടോ, കുറച്ച് നിർത്തി.
ಹ್ಮ್ ಇಲ್ಲ, ಆ್ಯಕ್ಚುಲಿ ನಿಲ್ಸೋದು ಬೇಡ, ಜಸ್ಟ್ ಹಂಗೆ ಹೋಗೋಣ ಅಷ್ಟೇ, ಪ್ರಾಬ್ಲಮ್ ಆಗ್ಬಾರ್ದು.
പാവല്ലേ അത് നോക്കി എങ്ങനെയുണ്ട് ആന.
ಹ್ಮ್ ನೋಡಿ ಸ್ನೇಹಿತರೆ,
അച്ഛനെ പറയോ ഇത്ര നേരം ചോദിക്കുന്നത് ആനനെ പോയില്ലേ?
ಇವಾಗ ಕೆಲವೊಂದು ಸರಿ ಎಲ್ಲಿ ನಮ್ಮ ಊರೊಳಗಡೆ ಎಲ್ಲ ಆನೆ ಬಂದಿದೆ, ಹುಲಿ ಬಂದಿದೆ ಅಂತ ಹೇಳ್ತಾರಲ್ಲ, ಕಾರಣ ಇದೆ. ಯಾಕೆಂದ್ರೆ ಸರಿಯಾಗಿ ಅವ್ರಿಗೆ ಫುಡ್ ಸಿಗಲ್ಲ ಅಲ್ಲಿ.
കണ്ട ചിന്നു, അതാണ് ഒറിജിനൽ എലിഫന്റ്, കാട്ടിലുള്ള എലിഫന്റ്
ಸರಿಯಾಗಿ ಫುಡ್ ಸಿಗದೇ ಇರೋ ಕಾರಣನೇ ಎಲ್ಲ ಅವರು ಕಾಡಿಂದ ಆಚೆ ಬಂದು ಊರೊಳಗಡೆ ಎಲ್ಲ ಬಂದ್ಬಿಡುತ್ತೆ.
കണ്ടില്ലേ?
ಸ್ನೇಹಿತರೆ, ಆಲ್ಮೋಸ್ಟ್ ಒಂದು ಅರ್ಧ ಫಾರೆಸ್ಟ್ ಬಂದ್ವಿ. ಅಲ್ಲಿ ಏನೋ ಒಂದು ಜಿಂಕೆ ಮತ್ತು ಆನೆ ಕಾಣಿಸ್ತು, ಅದೇ ಅದಾದ್ಮೇಲೆ ಬೇರೇನೂ ಕಾಣಿಸ್ಲಿಲ್ಲ. ನೋಡೋಣ ಇನ್ನು ಮುಂದೆ ಏನಾದರೂ ಕಾಣಿಸುತ್ತಾ ಅಂತ. ನಾನು ಹಂಗೆ ಹುಡುಕ್ತಾ ಇದ್ದೀನಿ, ಏನಾದ್ರು ಬೇರೆ ಪ್ರಾಣಿಗಳೇನಾದ್ರು ಸಿಗುತ್ತಾ ನೋಡೋಕ್ಕೆ ಅಂತ. ಆ್ಯಕ್ಚುಲಿ ಫಾರೆಸ್ಟ್ ಆಗಿರೋದ್ರಿಂದ ಇಲ್ಲೆಲ್ಲ ತುಂಬ ಹಂಸಿದೆ.
തിരിച്ചു വരുമ്പോ
ಪ್ರಾಣಿಗಳೇನಾದ್ರು ಸಡನ್ನಾಗಿ ರೋಡಿಗೆ ಬಂದ್ಬಿಟ್ರೆ ಅದಕ್ಕೆ ಎಲ್ಲ ಕಡೆನೂ ಸ್ಪೀಡ್ ಬ್ರೇಕರ್ಸ್. ಅವರೆಲ್ಲ ನಿದ್ದೆ ಮಾಡ್ಬಿಟ್ರಾ? ಅಲ್ಲಿ ನೋಡಿ, ಅವರೆಲ್ಲ ನಿದ್ದೆ ಮಾಡ್ತಿದಾರ. ಆಹಾ, ಒಳ್ಳೆ ನಿದ್ದೆ.
മാൻ മാൻ
ಅವರೆಲ್ಲ ಇದೇ ನೋಡಲ್ಲ. ಅಯ್ಯೋ,
ഇത് ഇത് വന്നിട്ട് ടർമറിക്കാ. ഏത്?
ಟರ್ಮರಿಕಾ?
ഫാൻസി അതല്ലേ?
ಹಾ, ಮೋಸ್ಟ್ಲಿ ಇರ್ಬೋದು. ಈ ಕಡೆ ಹಾಕ್ರೆ ಚೆನ್ನಾಗಿ ಬೆಳೆಯುತ್ತೆ, ಎಷ್ಟು ಬೇಗ ಬರುತ್ತೆ ಗೊತ್ತಾ?
അച്ഛാ, കുറച്ച് കഴിഞ്ഞപ്പോ ഒരു ആനനെ കണ്ടായിരുന്നു
ಹಾ,
അടുത്ത്.
ಬಟ್ ಆನೆ ಇತ್ತು, ಬಟ್ ಆನೆಗೆ ಏನು ಮಾಂಸಖಂಡಗಳಿರ್ಲಿಲ್ಲ, ಬರೀ ಬೋನ್.
ആ? നോക്ക്.
ನೋಡ ನೆಕ್ಸ್ಟ್ ಸಿಗೋ.
അനോട്ടമി അനോട്ടമി പഠിക്കാൻ വേണ്ടി കൊണ്ടുപോയി.
ಸೊ ನೆಕ್ಸ್ಟ್ ಒಂದು ಆನೆ ಏನಾದ್ರು ಸಿಕ್ಕಿದ್ರೆ, ಚೆನ್ನಾಗಿರೋ ಒಳ್ಳೆ ಗಟ್ಟಿ ಮುಟ್ಟಾಗಿರೋ ಆನೆ ಸಿಕ್ಕಿದ್ರೆ ನಾನು ತೋರಿಸ್ತೀನಿ.
കുഞ്ഞത്.
ನೋಡಿ, ಇಲ್ಲೊಂದು ಆನೆ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದು ಆ್ಯಕ್ಚುಲಿ ಕ್ಯಾಂಪಲ್ಲಿರೋ ಆನೆ, ಅಂದರೆ ಮೋಸ್ಟ್ಲಿ ಸಾಕಿರೋದು.
അതിന്റെ അതിനോട്
ಸೊ ಇಲ್ಲಿ ಮೋಸ್ಟ್ಲಿ ಕ್ಯಾಂಪ್ ಕರ್ಕೊಂಡು ಹೋಗ್ತಾರೆ ಅನ್ಸುತ್ತೆ. ಏನಿದು ಕ್ಯಾಂಪ್?
ക്യാമ്പാത്.
ക്യാമ്പല്ലേ ചിന്നു, നാട്ടിലേക്ക് ആനകൾ ഇറങ്ങൂലേ?
ಹ್ಞೂ, ಅದು ಓಡ್ಸೋದಾ?
ആ, അപ്പൊ അതിനോടിക്കാനൊക്കെ
ಓ,
ഓടിക്കാൻ ആൾക്കാരാ.
ആന ആന
ആന.
ಆನೆ ಓಡ್ಸ. ಅಲ್ಲೊಂದಿದೆ ನೋಡಿ, ಅಲ್ಲಿ ಇಲ್ಲಿ ಇಲ್ಲಿ. ಅಯ್ಯೋ, ಹಾಂ, ಇದೆಲ್ಲ ಸಾಕಿರೋದು,
ട്രെയിൻ ട്രെയിൻ കൊടുത്തിട്ടുള്ള ആനകളാണ്.
ചൈനീസ്.
ಸಾಕಾನೆಗಳು, ಕಾಡಾನೆಗಳಲ್ಲ. ಸೊ ಇಲ್ಲೆಲ್ಲ ಇವರ
കാവൽക്കാരുണ്ട്.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮನೆ ಕೊಟ್ಟಿದ್ದಾರೆ. ಹಂಗೆ ಇಲ್ಲೊಂದು ಆನೆ ನೋಡ್ತಾ ಇದ್ದೀರ ಅನ್ನೋ ಸ್ನೇಹಿತರೆ, ಅಲ್ಲಿ ಗಾಡಿ ನಿಲ್ಸಿದ್ದಾರೆ ಅಲ್ಲಿ.
കുഞ്ഞാന.
ಅಲ್ಲಿ ಪಾರು ಆನೆ ನೋಡಲ್ಲಿ.
അതാണ് അമ്മ കുഞ്ഞത്. അത് കുഞ്ഞിതാ.
ಏ, ಅದು ಕುಂಜಿದಲ್ಲ, ದೊಡ್ಡದೇ ಅದು,
ആ, അത് കുഞ്ഞതൊന്നല്ല, വലുത്. എന്റെ ദൈവമേ, വലിയ അത്ര വലിയ ആനയൊന്നല്ല അത്.
ದೊಡ್ಡದೇ ಅದು.
ഇതിലൊക്കെ ചെറുതാണ്, ചെറുത്.
ആ.
ನೋಡಿ ಸ್ನೇಹಿತರೆ ಆನೆ.
പാറു, ആന.
ಹ್ಮ್
കാട്ടു നോക്കൂല.
ಪಾರು ಆನೆ ನೋಡಲ್ಲಿ, ಆನೆ ನೋಡ ಅಲ್ಲಿ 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 ಅಲ್ಲಿ. ಅದಾ ಎಷ್ಟೊಂದಿದೆ ನೋಡಲ್ಲಿ ಆನೆ. ಹ್ಞೂ, ಆನೆ ನೋಡಲ್ಲಿ. Okay, bye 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 bye. ಅಮ್ಮು ಅದಾ ಕುಂಜಾನೆ ಬಂಜಾನೆ ಎಲ್ಲ ಉಂಟು. ಏ, ಇದು ಹಂಗೆ ಇದೆ, ಒಣಗಿದೆ. ಹೊರಟಲ್ಲಿ ಅವು ವಿಡಿಯೋ ಹೊರಟವಳಿ. ಹ್ಮ್ Okay, bye bye elephant. Fighting fighting fighting.
ഞാൻ എടുക്കണോ? ഞാൻ വീഡിയോ എടുക്കാം. പോക്കെ, ഞാൻ എടുക്കാം.
ಅಯ್ಯೋ.
ಸ್ನೇಹಿತರೆ, ಹಾಗೆ ನಾವು ಫಾರೆಸ್ಟ್ ಇದೆಲ್ಲ ದಾಟಿ ಇವಾಗ ಸಿಟಿ ಕಡೆಗೆ ಬಂದ್ವಿ. ಇದೆ ಅಲ್ಲ ಸುಲ್ತಾನ್ ಬತ್ರಿ ಇದೆ ತಾನೆ?
ಹ್ಮ್ ಟೌನ್ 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 ಟೌണിಗೆ പോകണം.
ಇದಾದ್ಮೇಲೆ ಸುಲ್ತಾನ್ ಬತ್ರಿ ಟೌನ್ ಕಡೆ ಹೋಗ್ತಾ ಇದ್ದೀವಿ.
ഇത് ചെക്ക് പോസ്റ്റ് ഇല്ല.
ಚೆಕ್ ಪೋಸ್ಟ್ ಇದೆ ಇಲ್ಲಿ.
ഇവിടെ കേരള വണ്ടികളൊക്കെ ചെക്ക്.
ಟೀ ಬ್ರೇಕ್, ಒಂದು
അച്ഛനമ്മ എങ്ങനെ ഇറങ്ങും?
ആ ഒരാളിരിക്കട്ടെ. എല്ലാവരും എല്ലാവരും നിങ്ങൾ ഇരുന്നോളൂ, ഇവിടെ ഇരുന്നോളൂ, ഇങ്ങോട്ട് കൊണ്ടുവരാം.
ಟೀ ಕುಡಿದ್ಬಿಟ್ಟು ಅದಾದ್ಮೇಲೆ ನೋಡೋಣ. ಹಾಂ, ಇಲ್ಲೇ ತರ್ತೀವಿ, ಕುತ್ಕೊಳ್ಳಿ. ಸೊ ಸ್ನೇಹಿತರೆ, ಟೀ ಶಾಪ್, ಟೀ ಹೋಗಿ ಟೀ ಕುಡ್ಕೊಂಡ್ ಬರೋಣ.
ബിസ്ക്കറ്റ്.
ಟೀ ಶಾಪ್ ಸಣ್ಣ ಬ್ರೇಕ್ ತಗೊಳ್ಳೋಣ, ಇಲ್ಲಾಂದ್ರೆ ಕೂತು ಕೂತು ಇದಾಗೋಗಿದೆ. ಹೆಂಗೋ ಫಾರೆಸ್ಟ್ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಬಿಸ್ಕೆಟ್ ಇಳಿತೀರಾ? ಇಳಿತೀರಾ ಅಂತ
ആ വണ്ടിന്ന് കിട്ടിയതാ.
ಫುಲ್ ಸೆಟ್ಲ್ ಆಗ್ಬಿಟ್ಟಿದ್ದಾರೆ ಅವ್ರು. ಅಯ್ಯೋ, ಫುಲ್ ಟ್ಯಾಡ್ ಆಗ್ಬಿಟ್ಟಿದ್ದಾಳೆ ಅವಳು.
വോമിറ്റ് ചെയ്തല്ലേ അത്? അങ്ങോട്ട് മച്ചാ, അങ്ങോട്ട് ചാങ്ങോട്ടല്ലേ.
ಊಟ ಮಾಡ ಪಾರು. ಪಾರು ಇಲ್ಲಿ ಹೇಳಿ, ಪಾರು ಎಲ್ಲಿಗೆ ಬಂದಿದ್ ನೀನು? ಏ ಪಾರು, ನೀನು ಎಲ್ಲಿಗೆ ಬಂದಿದ್ ನೀನು? ಕೇರಳ ಬಂದಿದ್ದೆ. ಹಿಡ್ಕೊ ಹಿಡ್ಕೊ ನಿಮಿಷ. ಅಯ್ಯ ನೀನು ಕೇರಳ ವಯನಾಡ್.
തപ്പി തപ്പി.
ಸೊ ವಯನಾಡ್ ರೀಚ್ ಆದ್ವಿ ಸ್ನೇಹಿತರೆ. ಇವಾಗ ಒಂದು ಟೀಗೆಲ್ಲ ಕುಡ್ಕೊಂಡು ನೋಡಿ, ಟೀ ಸಪ್ಲೈ ಮಾಡ್ತಿದ್ದಾನೆ.
പഴംപൊരി,
ಉಳ್ಳಿವಡೆ, ಉಳ್ಳಿವಡೆ ಕೇರಳ ಸ್ಪೆಷಲ್ ಉಳ್ಳಿವಡೆ, ವಡೆ, ಈರುಳ್ಳಿ, ಈರುಳ್ಳಿ ಬೋಂಡ, ಈರುಳ್ಳಿ ಬಜ್ಜಿ.
വടേ വടേ വട വടേ ഉള്ളി വടേ വട വടേ. ഹലോ പപ്പ മകളെ,
ಎಸ್ ಬೋಲೋ,
ക്യാ ഹുവാ?
ಕ್ಯಾ ಹುವಾ ಕ್ಯಾ ಹುವಾ ಅಮ್ಮು, ಕ್ಯಾ ಹುವಾ ಮುನು, ಅಮ್ಮನು ಕ್ಯಾ ಹುವಾ? ಪಳಂಬುರಿ ಬೇಕಾ?
പഴംപൊരി സുഖിയൻ.
ಪಳಂಬುರಿ ಬೇಕಾ? ಏನ್
അയ്യോ ആരിപ്പോയി. ഇത് സമൂസ, ബോണ്ട.
ಹಾ ಏ ಹಲೋ
ഇതെന്ത് മറന്നുപോയി. Biscuit,
ಪಾರು.
മാഡങ്കിൾ, ഹോർലിക്സ്, ബൂസ്റ്റ്.
ಅಯ್ಯೇ, ಏನ್ ಒಳ್ಳೆ ಚಿಕ್ಕ ಮಕ್ಳ ತರ ಲೇಟ್ ಬೂಸ್ಟ್ ಅನ್ಕೊಂಡು ಇವನ್ ಇವನ್ ಟೀ ಸಪ್ಲೈ ಮಾಡ್ತಿದ್ದಾನೆ. ನಮ್ ಟೀ ಎಲ್ಲೋ? Where is my tea?
Your tea, I think, uh, is there two man.
ಹಾ, ಹಿಂಗಟದೊಂದು
ഇരിക്കണം.
ಎಂತ ನೋಳೆ ಇಂದ ಮಚ್ಚ ಮಚ್ಚ. ಸೊ ಸ್ನೇಹಿತರೆ ಬನ್ನಿ ಟೀ ಕುಡಿಯೋಣ. ಇಲ್ಲಿ ನೋಡಿ ಹೆಂಗೆ ಇದಿಟ್ಟಿದ್ದಾರೆ. ವಾವ್, ತೆಂಗಿನ ಮರದ್ದು ಪೀಸು.
ನಮ್ಮ ಗಾಡಿಯಲ್ಲಿ ನಿಂತಿದೆ. ಇದೇನಿದು? ಪಳಂಬರಿ ಮದಿ ಉಳ್ಕೊಡು.
Banana flag. ഇത് വെക്കുന്ന ചേട്ടന് ചൂടില്ലാത്ത ചൂടുള്ള.
ಹಾಂ sir, tea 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 coffee tea coffee ಉಳ್ಕೊಡು. ಏನೋ ಅದು ಬಾಳೆಹಣ್ಣು ಬಜ್ಜಿ. ಒಂದಿನ್ನೂ ಸಪ್ಲೈ ಮುಗ್ದೇ ಇಲ್ವಾ?
നമുക്ക് ഈ പോണ്ടേ?
ಓಕೆ ಸ್ನೇಹಿತರೆ, ಟೀ ಎಲ್ಲ ಕುಡ್ಕೊಂಡು ಆರಾಮ ಹೊರಡೋಣ. ಓ welcome to Wayanad. Reach ಆದ್ವಿ ಸುಲ್ತಾನ್ ಬತ್ತೇರಿಗೆ. ಇನ್ನೊಂದು ಒಂದೇ ನಿಮಿಷ, ಫೋರ್ ಫಿಫ್ಟಿ ಮೀಟ್ರ್ ಇದೆ. ಸೊ ನಮ್ಗೆ ಆಲ್ರೆಡಿ ಅವ್ರ ಕಡೆಯಿಂದ ರೂಮ್ ಎಲ್ಲ ಬುಕ್ ಆಗಿದೆ. ಸೊ ಇವಾಗ ನಾವು ಡೈರೆಕ್ಟಾಗಿ ಹೋಟೆಲ್ಗೆ ರೂಮ್ಸ್ಗೆ ಹೋಗಿ ರೂಮ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಫ್ರೆಶ್ ಆಗಿ ಅಗೇನ್ ಸೆವೆನ್ ಓ ಕ್ಲಾಕಿಗೆ ರಿಸೆಪ್ಷನ್ ಇದೆ. ಸೊ ಆಡಿಟೋರಿಯಮ್ಗೆ ಹೋಗಬೇಕು. ಇನ್ನೇನು ಹತ್ತತ್ರ ಬಂದ್ವಿ, ನೀವು ಆಲ್ರೆಡಿ ಟೌನ್ ರೀಚ್ ಆಗಿದ್ದೀವಿ. ಅಷ್ಟು ಲೆಫ್ಟಲ್ಲಿ ಎಲ್ಲೆಲ್ಲೋ ಇದೆ, ಇಲ್ಲೇ ನೋಡ್ಕೊ. ಹಾಟ್ ಮಿಂಟ್ ಫ್ಲವರ್ ಮೋಸ್ಟ್ಲಿ ಇಲ್ಲೆಲ್ಲ ಇರಬೇಕು. ಸ್ವಲ್ಪ ಮುಂದೆ ಟರ್ನಿಂಗಲ್ಲಿದೆ hotel mint flower, Sultan Bathery.
Left പോയിട്ട് ഈ റോഡാണല്ലോ,
ಸ್ವಲ್ಪ ಮುಂದೆ ಹೋಗು.
ആ ആ റോഡ് ആ റോഡ് ഞാൻ ഒരു പ്രാവശ്യം വന്നിട്ടുണ്ട്.
ಯಾವುದದು? ಇದಲ್ಲ, two hundred meter.
Destination will be on the right.
In two hundred meters your destination will be on the left.
right,
ഓ, ഇതായിരിക്കും ചർച്ച്.
ಹಾಂ, ಅದೇ ಚರ್ಚ್ ಇರ್ಬೇಕು ಮೋಸ್ಟ್ಲಿ.
ചർച്ചിനടുത്ത് തന്നെ.
ಹಾಂ, ಚರ್ಚಿಗೆ ಮತ್ತು ಆಡಿಟೋರಿಯಂ ಎರಡಕ್ಕೂ ಹತ್ರ ಅಂತ. ಹಾಂ, right side right side right side ನೋಡ್ಕೊ. ಅದೇ ಬಡ ಬಡ ಅಲ್ಲಿ ಮಿಂಟ್ ಫ್ಲವರ್ ಅಲ್ಲಿ ಕಾಣಿಸ್ತೀವಿ ನೋಡು, ಅಲ್ಲಿ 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 ರೈಟ್ എടുത്തു, ಅಲ್ಲೇ ಲೆಫ್ಟ್ ಲೆಫ್ಟ್ എടുത്തു, ಅಂದಿಟ್ಟು പിന്നെ ರೈಟ್.
Destination is on the right.
S, ಅದೇ mint flower hotel, hotel mint flower. ಸ್ನೇಹಿತರೆ, ನಾವು ಬಂದು ರೀಚ್ ಆದ್ವಿ. ಪಾರ್ಕಿಂಗ್ ಎಲ್ಲಿದೆ ನೋಡ್ಬೇಕು. ಇಲ್ಲೇ ಹಾಕಿ, ಇಲ್ಲೇ ಜಾಗ ಇಲ್ಲಲ್ಲ.
ഇല്ല, അവിടെ
ಅಲ್ಲಿ ಎಂಟ್ರೆನ್ಸ್ ಇದೆಯಾ? ಓಕೆ ಸ್ನೇಹಿತರೆ, ಆ್ಯಕ್ಚುಲಿ ಇಲ್ಲಿ ರೂಮ್ ಎಲ್ಲ ರೆಡಿ ಆಯಿತು. ರೂಮ್ ಒಳಗಡೆ ಬಂದಿದ್ದೀವಿ. ಸೊ ಮೂರು ರೂಮ್ ಬುಕ್ ಆಗಿದೆ ನಮ್ಮ ಮೂರು ಫ್ಯಾಮಿಲಿಗೆ. ಸೊ ಫಸ್ಟ್ ರೂಮು ಇವಾಗ ನಾವು ಎಂಟ್ರ್ ಆಗ್ತಾ ಇದ್ದೀವಿ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಫಸ್ಟ್ ರೂಮ್ಗೆ ಎಂಟ್ರಿ ಆಗಿದ್ದಾರೆ ಎಲ್ಲ. ಇಲ್ಲಿ ನೋಡಿ, ಓ ಒಳ್ಳೆ ಸೆಟಪ್ ಇದೆ ಮಾತ್ರ. ಶ್ರೀಜಿತ್ ಶ್ರೀಜಿತ್ ಫುಲ್ಲು ಮಜಾ ಮಾಡು. ಒಳ್ಳೆ ಸೆಟಪ್, ವಾವ್ ಸಖತ್ತಾಗಿದೆ.
ഞാൻ പറയണേ, ബ്രഷ്, വെള്ളം എല്ലാം എല്ലായിടത്തും ബാഗിലിട്ടുണ്ട്. നമുക്ക് ഓൾറെഡി ഈ റൂമിലുള്ളതാണ്.
ഓ, എല്ലാ സംഭവം ഉണ്ടല്ലോ.
നിങ്ങളുടെ റൂമിൽ
ಇವನು ಆಲ್ರೆಡಿ ಪ್ಲಾನಿಂಗ್ ಮಾಡ್ದೆ. Wow, balcony
ഇത് V I P room.
ಓ ಓಪನ್ ಆಗಿದೆಯಾ? ವಾವ್, ಏ ಇಲ್ಲಿ ನೋಡಲಿ, ಒಳ್ಳೆ ಲುಕ್ ಇದ್ದಿದೆ ವ್ಯೂ. ಓಪನ್ ಆಗ್ತಿಲ್ಲ ಆ ಕಡೆಯಿಂದ.
നോക്കാം.
ಹ್ಮ್
എല്ലാവർക്കും ഇവിടെ ഇരിക്കാം, കിടക്കാനായിട്ട് പോയതില്ല.
അപ്പൊ അതേതാ?
ದಾ ಒಳ್ಳೆ ವ್ಯೂ, ವಾವ್,
ഡ്രസ്സൊന്നും മാറല്ലാരും. ഓ തണുപ്പ്, ഡ്രസ്സൊന്നും മാറേണ്ട ആവശ്യമില്ല.
ವಯನಾಡ್ ವ್ಯೂ. ಶ್ರೀಜಿತ್ ರೂಮಲ್ಲಿ. ಏಯ್ ಬಾರಪ್ಪ, ನನ್ನ ರೂಮ್ ಹೋಗ್ತೀನಿ ನಾನು. Come on guys. Okay, ಈಗ ನೆಕ್ಸ್ಟ್ ಸೆಕೆಂಡ್ ರೂಮ್. ಇದು ಲಾಕ್ ಆಗೋದ್ರೆ ಲಾಕ್ ಮಾಡ್ಕೊಳ್ಳಿ. ಓಕೆ, ಸೊ ಸ್ನೇಹಿತರೆ, ಇವಾಗ ಇಲ್ಲೂ ಇಲ್ಲಿರೋದು ಆ್ಯಕ್ಚುಲಿ ನಮ್ಮ ಸತೀಶ್ ಶೇಟ ಮತ್ತು ಅಮ್ಮಣಿ ಅಮ್ಮ ಅವರಿದ್ದಾರೆ. ಸೊ ಇಲ್ಲಿ ನೋಡ್ತಿರ್ಬೋದು, actually room number two ten. ಹೌದು, ಓ ಇದು ಕೂಡ ಚೆನ್ನಾಗಿದೆ. ಸೇಮ್ ಲುಕ್. ಟಿ ವಿಯಲ್ಲಿ ಆನ್ ಮಾಡಿ ಇಟ್ಬಿಟ್ಟಿದ್ದಾರೆ. ಓಕೆ, ಎಲ್ಲ ಬೆಡ್ಡಲ್ಲೆಲ್ಲ ಸೆಟಪ್ ಎಲ್ಲ ರೆಡಿ ಇದೆ. ಬಾರು ಬಾಬಾ, ನಮ್ಮ ರೂಮ್ ಹೋಗೋಣ ಬಾ. ಇನ್ನೊಂದು ರೂಮ್ ಸ್ನೇಹಿತರೆ ಇಲ್ಲಿ ನೋಡ್ತಾ ಇರ್ಬೋದು, ಬನ್ನಿ ತೋರಿಸ್ತೀನಿ. ಆ್ಯಕ್ಚುಲಿ ಎರಡು ಹತ್ತತ್ರ ಇಲ್ಲ ಆಯ್ತಾ, ಇಲ್ಲೊಂದು ಇಲ್ಲೊಂದು, ಹಾಗೆ ಇನ್ನೊಂದು ರೂಮ್ ತೋರಿಸ್ತೀನಿ. ಮೂರು ಫ್ಯಾಮಿಲಿಗೆ ಮೂರು ರೂಮ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಇದು ನಮ್ಮ ರೂಮ್. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಆ ವಾರ್ಡ್ರೋಬ್ ಎಲ್ಲ ಕೊಟ್ಟಿದ್ದಾರೆ ಜಸ್ಟ್ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ. ಆ್ಯಂಡ್ ಇಲ್ಲಿ ಬಾತ್ರೂಮ್ ಇದೆ. ಇದೇನಿದು ಬಾಯ್, ಇಲ್ಲೊಂದು ಬಾಲ್ಕನಿ ಇದೆಯಾ? <laughs> ನಮ್ಮ ರೂಮಲ್ಲೂ ಬಾಲ್ಕನಿ ಇದೆ.
ഇവിടെ പാർട്ടി.
ದಾ ಫುಲ್ ಸೆಟಪ್.
ഓ ഇവിടെ അതല്ല, ഇവിടെ ഇരുന്നെല്ലാം കാണാം.
ರಂಜಿತ್ ದಾ ಹಾಯ್, ಅವರೆಲ್ಲಿ ಹೊರಗಡೆ ಇದ್ದಾರಾ? ಹಾ ಸ್ನೇಹಿತರೆ, ಓಕೆ ಫೈನ್. ಇವಾಗ ಫಸ್ಟು ನಾವು ಫ್ರೆಶ್ ಆಗಬೇಕು. ಫ್ರೆಶ್ ಆಗಿ ಸ್ವಲ್ಪ ರೆಸ್ಟ್ ಮಾಡಬೇಕು. ಇಲ್ಲಿ ಆಲ್ರೆಡಿ ರೆಸ್ಟ್ ಮಾಡ್ತಾ ಇದ್ದಾರೆ.
നോക്ക്, ആരും കാണാതെ സൈഡിലെല്ലാം വെക്കാം.
ರಾಜಾದಿ ರಾಜ ಎಲ್ಲಿ ಸೈಡಲ್ಲಿ?
ആരും കാണാതെ സൈഡിൽ വെക്കാം.
ಓಕೆ, ಸೊ ಸ್ನೇಹಿತರೆ, ಹಾಗಾದರೆ ಹೈ ಸುಜಿತ್, ನಮ್ಮದು ಫುಲ್ ಸೆಟಪ್. ನಾಯ್ ನಮಗೆ ಸಸ್ಪೆನ್ಸ್ ಬಾಲ್ಕನಿ ಇದೆ ಇಲ್ಲಿ, ನಮ್ಮದು ಬಾಲ್ಕನಿ ಇದೆ ಇಲ್ಲಿ, ಸಿಟ್ ಔಟ್.
അതെ, ഇവിടെ ബെഡിൽ കിടത്തി രണ്ട് മൂന്ന് ഫോട്ടോ എടുക്കണേ ഫസ്റ്റത്തെ.
ಬನ್ನಿ ಬನ್ನಿ ಬನ್ನಿ, ಹೋಗ ರೆಸ್ಟ್ ಮಾಡಿ ಸ್ವಲ್ಪ ಫ್ರೆಶ್ ಆಗಿ.
അടക്കെ അടക്കെ.
ಓಕೆ ಫೈನ್,
പിന്നെ ആദ്യമായിട്ടല്ലേ ഇങ്ങനെ ഒരു റൂമിലൊക്കെ?
ರೂಮೆಲ್ಲ ರೆಡಿ ಆಯಿತು. ಹಾಂ, ಇಲ್ಲಿದ್ದಿದೆ, ಇಲ್ಲಿ ಕಬೋರ್ಡ್ ಕೊಟ್ಟಿದ್ದಾರೆ. ಫುಲ್
പിന്നെ ആദ്യമായിട്ടല്ലേ ഇങ്ങനത്തെ?
ಬಾತ್ರೂಮ್ ತುಂಬ ನೀಟಾಗಿದೆ ಗುರು, ಕ್ಲೀನಾಗಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
എല്ലാം ബാഗിൽ എടുത്തിട്ടുള്ളൂ. പറഞ്ഞില്ല പറഞ്ഞില്ല എന്ന് പറയുന്നുണ്ട്.
ಓಕೆ
സീരിയലേ.
ಓಕೆ ಸ್ನೇಹಿತರೆ, ಹಾಗಾದರೆ ನಾನು ಫ್ರೆಶ್ ಆಗಿ ರೆಡಿಯಾಗಿ ಆಡಿಟೋರಿಯಂಗೆ ಹೋಗ್ಬೇಕಾದ್ರೆ ಸಿಗ್ತೀನಿ, ಓಕೆನಾ?